ಇದು ಕಬಿನಿ ಕಥೆಯಾದ್ರೆ ಇನ್ನು ತುಂಗಭದ್ರಾ ಡ್ಯಾಂಗೆ ಆದಂತಹ ಅಪಾಯದ ಬಳಿಕ ಭದ್ರಾ ಜಲಾಶಯಕ್ಕೂ ಅಪಾಯ ಕಾದಿದ್ಯಾ ಎನ್ನುವ ಅನುಮಾನ ಇತ್ತು. 60 ವರ್ಷದ ಭದ್ರಾ ಜಲಾಶಯದಲ್ಲಿ ಲೋಪ ಆಗಿದೆಯಾ? ಭದ್ರಾ ಜಲಾಶಯದ ಸ್ಲೂಯಿಸ್ ಗೇಟ್ಗಳಲ್ಲಿ ಲೋಪ. ಡ್ಯಾಂನ ಸ್ಲೂಯಿಸ್ ಗೇಟ್ ಕಳೆದ ಜೂನ್ನಲ್ಲಿ ಹಾಳಾಗಿತ್ತು. 48 ಗಂಟೆಗಳ ಕಾರ್ಯಾಚರಣೆಯ ಮೂಲಕ ದುರಸ್ತಿ ಮಾಡಲಾಗಿತ್ತು. ಸ್ಲೂಯಿಸ್ ಗೇಟ್ ಸಂಪೂರ್ಣ ಬಂದ್ ಆಗದ ಹಿನ್ನೆಲೆ ನೀರು ಪೋಲಾಗಿದೆ. ಪ್ರತಿನಿತ್ಯ 150 ಕ್ಯೂಸೆಕ್ಸ್ನಷ್ಟು ನೀರು ಜಲಾಶಯದಿಂದ ಹೊರ ಹೋಗ್ತಾ ಇದೆ. ಎಡದಂಡೆ ಕಾಲುವೆಯಲ್ಲಿ ಪ್ರತಿನಿತ್ಯ 150 ಕ್ಯೂಸೆಕ್ಸ್ ನೀರು ಸೋರಿಕೆಯಾಗ್ತಾ ಇದೆ. 2017-19ರವರೆಗೂ ನಿರ್ವಹಣಾ ಕಾಮಗಾರಿಯನ್ನ ಮಾಡಲಾಗಿದೆ. ನಿರ್ವಹಣಾ ಕಾಮಗಾರಿ ಮಾಡಿದ್ರೂ ರಿವರ್ ಬೆಡ್ ಕಿತ್ತು ಬಂದಿದೆ. ಕಾಲುವೆ ಗೇಟ್ಗಳು 60 ಅಡಿ ಆಳದಲ್ಲಿರೋದ್ರಿಂದ ನಿರ್ವಹಣೆನೇ ಕಷ್ಟ ಆಗಿದೆ. ನದಿ ಇಕ್ಕೆಲದಲ್ಲಿರುವಂತಹ ರೆವಿಟ್ಮೆಂಟ್ ವಾಲ್ ಕೂಡ ಕಳಪೆಯಾಗಿದೆ. ಆ ವಾಲ್ಗಳು ಕಳಪೆಯಾಗಿರೋದನ್ನು ನೋಡ್ತಾ ಇದ್ದೀವಿ. ಹೀಗಾಗಿ ಲೋಪ ಆಗಿದೆಯಾ ಎನ್ನುವ ಅನುಮಾನ. ಗೇಟ್ ಸಂಪೂರ್ಣ ಬಂದಾಗದೆ ನೀರು ಪೋಲಾಗೋದನ್ನ ನಿಲ್ಲಿಸೋದಕ್ಕಾಗಲ್ಲ. ಜೊತೆಗೆ ನದಿ ಇಕ್ಕೆಲದಲ್ಲಿರುವಂತಹ ವಾಲ್ಗಳು ಕೂಡ ಕಳಪೆಯಾಗಿದೆ. ಕಾಲುವೆ ಗೇಟ್ಗಳ 60 ಅಡಿ ಆಳದಲ್ಲಿರೋದ್ರಿಂದ ನಿರ್ವಹಣೆ ಮಾಡೋದು ಕಷ್ಟ ಆಗಿದೆ. ಪ್ರತಿನಿತ್ಯ 150 ಕ್ಯೂಸೆಕ್ಸ್ನಷ್ಟು ನೀರು ಜಲಾಶಯದಿಂದ ಹೊರ ಹೋಗ್ತಾ ಇದ್ದು ಸೋರಿಕೆಯಾಗ್ತಾ ಇದೆ.
ರಾಜ್ಯದ ಪ್ರಮುಖ ಜಲಾಶಯಗಳು ಎಷ್ಟು ಸೇಫ್ ಎನ್ನುವುದರ ಬಗ್ಗೆ suvarna news ರಿಯಾಲಿಟಿ ಚೆಕ್ ನಡೆಸ್ತಾ ಇದೆ. ನಾನೀಗ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ BRPಯಲ್ಲಿರ್ತಕ್ಕಂತಹ ಭದ್ರಾ ಜಲಾಶಯದ ಮುಂದೆ ನಿಂತಿದ್ದೀನಿ. ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಾ ಭದ್ರಾ ಜಲಾಶಯ. ಸುಮಾರು 60 ವರ್ಷ ಹಳೆದಾಗಿರ್ತಕ್ಕಂತಹ ಭದ್ರಾ ಜಲಾಶಯಕ್ಕೆ ಎಷ್ಟು ಸೇಫ್ ಅನ್ನೋದನ್ನು ನಾವು ಈಗ ತಿಳ್ಕೊಳ್ಳೋಣ. ಈಗಾಗಲೇ ಈ ಭದ್ರಾ ಜಲಾಶಯ ಸುಮಾರು 186 ಅಡಿ ಎತ್ತರದಲ್ಲಿರ್ತಕ್ಕಂಥ ಜಲಾಶಯದಲ್ಲಿ ಇವತ್ತಿನ ಮಟ್ಟಿಗೆ 180 ಅಡಿಯಷ್ಟು ನೀರನ್ನು ಸಂಗ್ರಹಣೆ ಮಾಡಲಾಗಿದೆ. ಸುಮಾರು 71.5 TMC ನೀರನ್ನು ಸಂಗ್ರಹಣೆ ಮಾಡ್ತಕ್ಕಂಥ ಈ ಜಲಾಶಯದಲ್ಲಿ ಸುಮಾರು 64 TMC ನೀರನ್ನು ಈಗಾಗಲೇ ಸಂಗ್ರಹಣೆ ಆಗಿದೆ. ಇನ್ನು 7-7.5 TMC ನೀರನ್ನು ಸಂಗ್ರಹಣೆ ಮಾಡುವಷ್ಟು ಸಾಮರ್ಥ್ಯ ಕೂಡ ಈ ಜಲಾಶಯಕ್ಕಿದೆ. ಸುಮಾರು 7,000 ಕ್ಯೂಸೆಕ್ಸ್ ನೀರು ಹೊರಗಡೆ ಬರ್ತಾ ಇದೆ, ಇನ್ನು ಒಳಹರಿವು ಇದ್ದರೆ ಅಷ್ಟೇ ಪ್ರಮಾಣದ ನೀರನ್ನು ನದಿಗೆ ಬಿಡಲಾಗ್ತಿದೆ. ಇವೆರಡರ ಮಧ್ಯೆ ಕೂಡ ನಾವು ಹೇಳಬೇಕಾಗಿರ್ತಕ್ಕಂಥ ಇನ್ನೊಂದು ಪ್ರಮುಖ ಅಂಶ ಅಂದರೆ, ಈ 4 ಕ್ರಸ್ಟ್ ಗೇಟ್ಗಳನ್ನು ತೆರೆದು ಏನು ನೀರನ್ನು ಹೊರಗಡೆ ಬಿಡ್ತಾ ಇದ್ದಾರೆ, ಅದ್ರ ಕೆಳಗಡೆ ಅಂದರೆ ತಳಮಟ್ಟದಲ್ಲಿ ಒಂದು ನದಿಯ ಮಟ್ಟದಲ್ಲಿ ಇವೆಲ್ಲ ನದಿ ಜಲಾಶಯ ತುಂಬಿದಾಗ ಕ್ರಸ್ಟ್ ಗೇಟನ್ನು ತೆಗೆದು ಹೊರಗಡೆ ಬಿಡ್ತಾರೆ. ಆದರೆ ಕೆಳಗಡೆ ಮಟ್ಟದಲ್ಲಿರ್ತಕ್ಕಂಥ ನದಿ ಮಟ್ಟದಲ್ಲಿರ್ತಕ್ಕಂಥ ಭಾಗದಿಂದ ಒಂದು ಸ್ಲೂಯಿಸ್ ಗೇಟ್ ಅಂತ ಇರುತ್ತೆ. ಆ ಗೇಟನ್ನು ಪಕ್ಕದಲ್ಲಿ ಈಗ ನೋಡ್ತಾ ಇರ್ಬೋದು ನೀವು, ಆ ಗೇಟ್ನಲ್ಲಿ ನೀರು ಬರ್ತಾ ಇದೆ. ಆ್ಯಕ್ಚುಲಿ ಈ ಗೇಟು ಜೂನ್ ತಿಂಗಳಿನಲ್ಲಿ ಸಾಕಷ್ಟು ಕಳಪೆ ನಿರ್ವಹಣೆಯಿಂದ ಸಮಸ್ಯೆಗಳಿಂದ ಕೂಡಿ ಗೇಟನ್ನು ಕೂರಿಸ್ಲಿಕ್ಕೆ ಆಗದೆ ಗೇಟ್ ಸಂಪೂರ್ಣ ಹಾಳಾಗಿತ್ತು. ಪ್ರತಿದಿನ 2000ಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರು ಈ ಗೇಟ್ನಿಂದ ಹರಿದು ಹೋಗ್ತಾ ಇತ್ತು. ಅದನ್ನು ರಿಪೇರಿ ಮಾಡಲಿಕ್ಕೆ ಆಗದೆ ಸಾಕಷ್ಟು 3-4 ದಿನಗಳ ಕಾಲ ಸತತ ಪರಿಣಾಮ ಒದ್ದಾಡಿದ ಪರಿಣಾಮ ಇಂಜಿನಿಯರ್ಗಳು ಸೇರಿದ ಹಾಗೆ ಇಲ್ಲಿಯ ಸ್ಥಳೀಯರು ಒಂದು ಹಂತಕ್ಕೆ ತಂದು ಆ ಗೇಟನ್ನು ಮುಚ್ಚಿದ್ದಾರೆ. ಆದರೂ ಕೂಡ ಪ್ರತಿದಿನ ಈ ಗೇಟ್ನಿಂದ 100-150 ಕ್ಯೂಸೆಕ್ಸ್ ನೀರು ಸುಯಿಸ್ ಗೇಟಿಂದ ನೇರವಾಗಿ ನದಿಗೆ ಹೋಗ್ತಾ ಇದೆ. ನೀವು ನೋಡ್ಬೋದು, ಈಗ ಈ ಜಲಾಶಯ ಇದೆ, ಜಲಾಶಯದ ಅಕ್ಕಪಕ್ಕದ ಎಲ್ಲ ರಿವಿಟ್ಮೆಂಟ್ ವಾಲ್ಗಳನ್ನ ಕಟ್ಟಲಾಗಿದೆ. ಈ ರಿವಿಟ್ಮೆಂಟ್ ವಾಲ್ಗಳು ಕೂಡ ಕಳಪೆ ಕಾಮಗಾರಿಯಿಂದ ಕೂಡಿದ ಹಿನ್ನೆಲೆಯಲ್ಲಿ ಎಲ್ಲವೂ ಕಿತ್ತು ಹೋಗಿರ್ತಕ್ಕಂಥದ್ದು ಕಾಣ್ತಿದೆ. ಹಾಗೆ ನಾನು ನಿಂತಿರ್ತಕ್ಕಂಥ ಜಾಗದಲ್ಲೂ ಕೂಡ ಈಗ ನೀವು ಮೊನ್ನೆ ಇತ್ತೀಚೆಗೆ ಕಟ್ಟಿರ್ತಕ್ಕಂಥ ಈ ರಿವಿಟ್ಮೆಂಟ್ ವಾಲು, ಈ ರಿವಿಟ್ಮೆಂಟ್ ವಾಲ್ ಏನಿದೆ, ಈ ರಿವಿಟ್ಮೆಂಟ್ ವಾಲ್ನಲ್ಲಿ ನೀವು ಕೆಳಗಡೆ ನೋಡಿದರೆ ಈ ಸಂಪೂರ್ಣವಾಗಿ ಇದು ಮೊನ್ನೆ ಕಳಪೆ ಕಾಮಗಾರಿ ಹಿನ್ನೆಲೆಯಲ್ಲಿ ಸಂಪೂರ್ಣ ಹಾಳಾಗಿ ಹೋಗಿತ್ತು. ಈ ರೀತಿ ಕಿತ್ತು ಹೋಗಿರ್ತಕ್ಕಂಥದ್ದು, ಇಲ್ಲೆಲ್ಲ ಮಣ್ಣುಗಳು ತುಂಬಿಕೊಂಡಿತ್ತು. ಆ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಮತ್ತು ರೈತರ ಒಂದು ಆಕ್ರೋಶದ ಹಿನ್ನೆಲೆಯಲ್ಲಿ ಅದನ್ನು ಈಗ ಈ ರೀತಿಯ ರಿವಿಟ್ಮೆಂಟ್ ವಾಲನ್ನು ಸಪ್ರೇಟಾಗಿ ಒಂದು ರಾಡ್ಗಳನ್ನೆಲ್ಲ ಬಳಸಿ ಕಟ್ಟಿದ್ದಾರೆ. ಕೇವಲ ಸಿಮೆಂಟನ್ನು ಸರಿಯಾಗಿ ಪ್ರಮಾಣದಲ್ಲಿ ಬಳಸದೆ ಮಣ್ಣು ಮರಳುಗಳಿಂದ ಬಳಸಿರ್ತಕ್ಕಂಥದ್ದು, ಬರೀ ಕಲ್ಲುಗಳನ್ನು ಬಳಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದಷ್ಟು ಕಿತ್ತು ನದಿಗೆ ಎಲ್ಲ ಕಲ್ಲುಗಳು ತೇಲ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದೆಲ್ಲವೂ ಕೂಡ ಈಗ ಸರಿಪಡಿಸುವ ಹಂತದಲ್ಲಿ ಇದು ಒಂದು ರಿವಿಟ್ಮೆಂಟ್ ವಾಲನ್ನು ಎಲ್ಲಿ ಕಿತ್ತೋಗಿದೆಯೋ ಅಲ್ಲಿ ಕಟ್ಟುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ದಾರೆ. ಈ ಭಾಗದಲ್ಲಿ ಏನು ಹರಿದು ಹೋಗುವಂಥ ಭಾಗದಲ್ಲಿ ಇರ್ತಕ್ಕಂಥ ಜಿಲ್ಲೆಗಳು, ತಾಲೂಕುಗಳು, ಹೋಬಳಿಗಳು, ನಗರಗಳು, ಪಟ್ಟಣಗಳು ಯಾವ್ಯಾವ ಇದೆ, ಅವ್ರು ಯಾರು ಕುಡಿಯೋ ನೀರಿಗೂ ಕೂಡ ಕಷ್ಟಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಭದ್ರಾ ಜಲಾಶಯದಿಂದ ಕ್ಯಾಮ್ರಾ ಪರ್ಸನ್ ಅತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.